ಬಿಟಿಎಂ ಕ್ಷೇತ್ರದ ತಾವರೆಕೆರೆ ಲಕ್ಷ್ಮೀ ಟಾಕೀಸ್ನಲ್ಲಿ ಇಂದು ತ್ರಿವಿಧ ದಾಸೋಹಿ ದಿವಂಗತ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ 11ನೇ ಕಾರ್ಯದ ಅಂಗವಾಗಿ ಸ್ವಾಮೀಜಿಗೆ ನಮನ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ರಾಮಲಿಂಗಾರೆಡ್ಡಿ, ಕಾರ್ಪೊರೇಟರ್ಗಳಾದ ಮಂಜುನಾಥ್ ರೆಡ್ಡಿ, ಮಂಜುನಾಥ್, ನವಾಬ್ ರಿಜ್ವಾನ್ ಹಾಗೂ ಚಂದ್ರಪ್ಪ ಮತ್ತು ಭಕ್ತಾದಿಗಳು ಭಾಗವಹಿಸಿದರು.
ಸುದ್ಗುಂಟಪಾಳ್ಯ ಈ ವಿಭಾಗದಲ್ಲಿ ಈ ಲಕ್ಷ್ಮೀ ಥಿಯೇಟ್ರು, ಬಾಲಾಜಿ ಥಿಯೇಟ್ರು ಅವರ ಮಾಲೀಕರು, ಹಾಗೆ ನಮ್ಮ ನಗರಸಭಾ ಸದಸ್ಯರುಗಳು, ಅಕ್ಕಪಕ್ಕ ಇರ್ತಕ್ಕಂಥವರು ಮಂಜುನಾಥ್ ರೆಡ್ಡಿಯವರು, ರಿಜ್ವಾನ್ ಅವರು, ಮಂಜುನಾಥ್ ಅವರು, ಪಕ್ಕದ ವಾರ್ಡ್ನ ಚಂದ್ರಪ್ಪನವರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಬೇರೆ ಮುಖಂಡರುಗಳು ಕೂಡ ಮಂಜುನಾಥ್ ಅವರು ಮತ್ತು ಜಗ್ಗೇಶ್ ಎಲ್ಲ ಸೇರಿ ಇವತ್ತು ಸ್ವಾಮೀಜಿಗಳ 11ನೇ ದಿನದ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರೂ ತುಮಕೂರಿಗೆ ಹೋಗೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಆಯಾ ಭಾಗದಲ್ಲಿ ಸ್ವಾಮೀಜಿಗಳು ಯಾರಿಗೆ ಆದರ್ಶ ಆಗಿದ್ದರು ಅವರೆಲ್ಲ ಕೂಡ ಅವ್ರನ್ನ ಇವತ್ತು ಅವರಿಗೆ ಶ್ರದ್ಧಾಂಜಲಿಗೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ.
ಡಾಕ್ಟರ್ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳು ಅವರು ಎಷ್ಟೋ ಜನಕ್ಕೆ ತ್ರಿವಿಧ ದಾಸೋಹಿ ಅಂತ ಗೊತ್ತು, ಎಷ್ಟೋ ಜನಕ್ಕೆ ವಸತಿ, ವಿದ್ಯೆ, ಆಮೇಲಿಂದ ಅನ್ನ ಇದೆಲ್ಲ ಇದು ಮಾಡಿದ್ದಾರೆ. ಅವ್ರದ್ದು 11ನೇ ದಿವಸದ್ದು ನಮ್ಮ ಸಂಘದ ಪರವಾಗಿ ಹಾಗೂ ನಮ್ಮ ಲೀಡ್ರ್ ಡಾಕ್ಟರ್ ರಾಜಣ್ಣ ಅವರು ಅಂತ ಈ ಬಾಲಾಜಿ ಲಕ್ಷ್ಮೀ ಚಿತ್ರಮಂದಿರದ ವ್ಯವಸ್ಥಾಪಕರು, ಮ್ಯಾನೇಜರು, ಇವ್ರ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜವಂಶ ಕನ್ನಡ ಯುವ ಸೇನೆ ಹಾಗೂ ಸರ್ವಶಕ್ತಿ ಗಣಪತಿ ಕನ್ನಡ ಆಟೋ ಚಾಲಕರ ಸಂಘ, ನಾವೆಲ್ಲ ಏನು ಇಲ್ಲಿ ನಮ್ಮ ಬಡಾವಣೆಯಲ್ಲಿ ಹಿರಿಯರಿದ್ದಾರೆ, ಆಮೇಲೆ ಚಿತ್ರಮಂದಿರದ ಮಾಲೀಕರಿದ್ದಾರೆ, ಇವ್ರದ್ದು ಎಲ್ಲ ಪ್ರೋತ್ಸಾಹದಿಂದ ನಾವು 11ನೇ ದಿವಸದ ಇದು ಪುಣ್ಯಸ್ಮರಣೆ ಮಾಡಿದ್ದೀವಿ.
ಏಪ್ರಿಲ್ 24ನೇ ತಾರೀಕು ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಆ ದಿನ ಆರೋಗ್ಯ ಶಿಬಿರ ಅಂತ ಹೇಳಿ ಮಾಡಬೇಕು ಅಂತಿದ್ದೇವೆ. ಆವಾಗ ಎಲ್ಲರಿಗೂ ಇದೇ ಥರ ಅನ್ನದಾಸೋಹ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ. ಅದರಿಂದ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕಲೆಗೆ ದೇವರು ಡಾಕ್ಟರ್ ರಾಜ್ಕುಮಾರು, ವಿದ್ಯೆಗೆ ದೇವರು ಶಿವಕುಮಾರ್ ಸ್ವಾಮೀಜಿಗಳು. ಅವರ ಪುತ್ಥಳಿ ನಿರ್ಮಿಸಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಸಾಹೇಬ್ರ ಹತ್ರನೂ ಮಾತಾಡಿದ್ದೀವಿ, ರಾಮಲಿಂಗಾರೆಡ್ಡಿ ಹತ್ರ ಮತ್ತು ಮಂಜಣ್ಣ ಅವ್ರ ಹತ್ರ ಮಾತಾಡಿದ್ದೀವಿ, ಕೌನ್ಸಿಲರ್ ಅವ್ರ ಹತ್ರ. ಹೀಗೆ ಎಲ್ಲ ಅಂದ್ಕೊಂಡಿದ್ದಕ್ಕೆ ಅವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಆದಷ್ಟು 24ನೇ ತಾರೀಕು ನೋಡ್ತೀವಿ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತೀವಿ. ಇದಕ್ಕೆ ನೀವು ಮಾಧ್ಯಮದವರು ಸಹಕರಿಸ್ಬೇಕಂತ ನಾವು ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ.